Pandavapuraದಲ್ಲಿ ಆಂಬ್ಯುಲೆನ್ಸ್ Politics ಇದ್ಯಾವುದಪ್ಪ ಹೊಸ ಥರ? ಓಕೆ, ಸೋಂಕಿತರಿಗೆ ಉಚಿತ ಸೇವೆ ನೀಡ್ತಿದ್ದ 2 Ambulance Seize ಆಗಿದೆಯಂತೆ. b revanna ಕೊಡುಗೆಯಾಗಿ ನೀಡಿದಂಥ ambulance seize ಏನಾಯ್ತು ನೋಡೋಣ. Breaking news. ಇಂತಹ ಕಷ್ಟ ಕಾಲದಲ್ಲೂ ಯಾವ ರಾಜಕಾರಣನಪ್ಪ ಅದು ಆಂಬ್ಯುಲೆನ್ಸ್ ವಿಚಾರದಲ್ಲಿ. pandavapura ತಹಸೀಲ್ದಾರ್ ಪ್ರಮೋದ್ ವಿರುದ್ಧ ಜಪ್ತಿ ಆರೋಪ ಇದೆಯಂತೆ. ರಾಜಕೀಯ ಒತ್ತಡದಿಂದ ಸೀಸ್ ಮಾಡಿದ್ದಾರೆ ಅಂತ ರೇವಣ್ಣ ಆಕ್ರೋಶ. ಕರೋನಾ ಸಂಕಷ್ಟದಲ್ಲಿ ಆಂಬ್ಯುಲೆನ್ಸ್ನಲ್ಲೂ ಕೂಡ ರಾಜಕೀಯನ ಯಾರಿಗಾದ್ರೂ ಅನಿಸ್ತೇ ಇರಲ್ಲ. ಯಾಕೆ ಸೀಸ್ ಮಾಡಿದ್ರು ಅಂತ ಬೇಕು ನಮಗೆ. b revanna ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ, ಆಂಬ್ಯುಲೆನ್ಸ್ ಮೇಲೆ ತಮ್ಮ ಫೋಟೋ ಹಾಕಿದ್ರು. ಹಾ, ಯಾಕೆ ಹಂಗಾರೆ ಬೇರೆ ಬೇರೆ ರಾಜಕೀಯ ಪಕ್ಷದವರು ಬೇರೆ ಬೇರೆಲ್ಲ ಕೊಟ್ಟಾಗ ಅವರು ಫೋಟೋ ಹಾಕೊಂಡಿದಾರಲ್ಲ, ಈಗ ಫೋಟೋ ತೆಗಿಬೇಕು ಅಂತ ತಹಸೀಲ್ದಾರ್ ಹೇಳಿದಾರಂತೆ. ಅದು ತೆಗೆದದಕ್ಕೆ ಸೀಸ್.
ತಾಲೂಕಿನ ಜವಾಬ್ದಾರಿಯನ್ನು ನಿಭಾಯಿಸ್ತಕ್ಕಂಥದ್ದು ಸನ್ಮಾನ್ಯ ತಹಸೀಲ್ದಾರ್ ಸಾಹೇಬರು, ಸನ್ಮಾನ್ಯ AC ಸಾಹೇಬರು.
ಬಾ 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 ಬಾ.
ತಾವುಗಳು ಅಂದ್ರೆ ತಹಸೀಲ್ದಾರ್ ಸಾಹೇಬರು ನನಗೆ ಹೇಳಿ ಇದನ್ನ ಮಾಡಿದ್ದಾರೆ. ಇವರೆಲ್ಲರ ಒಂದು ಇದ್ರ ಮೇಲೆ ನಾವು ಈ ಕ್ಷೇತ್ರದಲ್ಲಿ ನಮ್ಮ ಸ್ವಂತ ಖರ್ಚಿನಲ್ಲಿ, ನಮ್ಮ ನಾಯಕರ ಖರ್ಚಿನಲ್ಲಿ ನಾವು ನಿಭಾಯಿಸ್ತಕ್ಕಂಥದ್ದು ಈ ವೆಹಿಕಲ್ಗಳನ್ನ.
ಮತ್ತಷ್ಟು ಮಾಹಿತಿ mandya ದಿಂದ ನನ್ನ ಸಹೋದ್ಯೋಗಿ ಸುನೀಲ್ ದೂರವಾಣಿ ಸಂಪರ್ಕದಲ್ಲಿ. Good afternoon Sunil.
Very good afternoon Harish.
ಸರ್ಕಾರ ಸೌಲಭ್ಯ ಒದಗಿಸಕ್ಕಾಗ್ತಿಲ್ಲ, ಬೇರೆ ಬೇರೆಯವರೆಲ್ಲ ಅವ್ರವ್ರ ಕಾಸು ಹಾಕ್ಬಿಟ್ಟು ಮಾಡ್ತಾರೆ. ಎಷ್ಟೋ ರಾಜಕೀಯ ಪಕ್ಷಗಳು ಅವ್ರವ್ರ ಫೋಟೋ ಹಾಕೊಂಡಿಲ್ವ ದೊಡ್ಡ ದೊಡ್ಡದಾಗಿ. ಹಂಗೆ ನೋಡೋಕೋದ್ರೆ ಏನಿದು, ವೈ ಈ ಥರದ್ದು ಯಾಕೆ ಆಯಾಮಕ್ಕೆ ಹೋಗ್ತಾ ಇದೆ ಇದು?
ಖಂಡಿತ ಹರೀಶ್, ಏನು ಈಗ 3 ದಿನಗಳ ಹಿಂದೆ b revanna ಅವರು Pandavapura ದ ಏನು ಒಂದು ತಾಲೂಕು ಆಡಳಿತ ಏನಿದೆ ಇಲ್ಲಿಗೆ ಒಂದು 3 ಆಂಬುಲೆನ್ಸ್ ಅನ್ನ ಉಚಿತ ಸೇವೆಗೆ ಅಂತ ಕೊಟ್ಟಿರ್ತಾರೆ.
ಹ್ಮ್
ಕೊಟ್ಟಂತ ದಿನ ಆಂಬುಲೆನ್ಸ್ ಅನ್ನ ರಿಸೀವ್ ಮಾಡ್ಕೊಂಡಿರ್ತಾರೆ. ಜೊತೆಗೆ ತಾಲೂಕು ಆಸ್ಪತ್ರೆಗೂ ಕೂಡ ಕಾನ್ಸಂಟ್ರೇಟರ್ ಗಳನ್ನ ಕೊಟ್ಟಿರ್ತಾರೆ, ಅದನ್ನು ಕೂಡ ರಿಸೀವ್ ಮಾಡ್ಕೊಳ್ತಾರೆ.
ಹ್ಮ್
ಆದ್ರೆ ಆಂಬುಲೆನ್ಸ್ ನಲ್ಲಿ ರೇವಣ್ಣ ಅವರ ಭಾವಚಿತ್ರ ಇರೋದಕ್ಕೆ ಇವತ್ತು ಆ ಒಂದು ಆಂಬುಲೆನ್ಸ್ ಅನ್ನ ನಿನ್ನೆಯಿಂದ ಸರ್ವಿಸ್ ಕೊಡ್ದೇನೆ ಆ ಒಂದು ತಾಲೂಕ್ ಆಫೀಸ್ ಮುಂದೆ ಆ ಒಂದು ಆಂಬುಲೆನ್ಸ್ ಗಳನ್ನ ನಿಲ್ಸ್ಕೊಂಡಿರ್ತಾರೆ. ಕಾರಣವನ್ನ ಕೇಳಿದ್ರೆ ಇಲ್ಲಿ ಒಂದು ಕಡೆ ರೇವಣ್ಣ ಅವರು ಹೇಳ್ತಾ ಇದ್ದಾರೆ, ಒಂದು ರಾಜಕೀಯ ಹಿನ್ನೆಲೆಯಲ್ಲಿ ಅಂದ್ರೆ pandavapura ಶಾಸಕರ ಒಂದು ತಹಸೀಲ್ದಾರ್ಗೆ ಹೇಳಿರ್ತಕ್ಕಂಥದ್ದು ಆ ಆಂಬುಲೆನ್ಸ್ ಗಳನ್ನ ರಸ್ತೆಗೆ ಬಿಡಬೇಡಿ ಅಂತ ಹೇಳಿದ್ದಾರೆ. ಹೀಗಾಗಿ ತಹಸೀಲ್ದಾರ್ ಅವರು ನಿಲ್ಸ್ಕೊಂಡಿದ್ದಾರೆ ಅಂತ ರೇವಣ್ಣ ಅವರು ಆರೋಪ ಮಾಡ್ತಿದ್ದಾರೆ.
ಅಲ್ಲ, ಜನಕ್ಕೆ ಬೇಕಾದಾಗ ಇವರು ಪ್ರೊವೈಡ್ ಮಾಡಲ್ಲ, ಇನ್ಯಾರೋ ಉಚಿತವಾಗಿ ಮಾಡ್ತಾರೆ ಅವ್ರನ್ನೂ ಬಿಡಲ್ಲ. ಇವರೆಲ್ಲ ಹೆಂಗ್ ಜನಪ್ರತಿನಿಧಿಗಳು ಅಂತ?
ಖಂಡಿತ ಹರೀಶ್, ರೇವಣ್ಣ ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ನನ್ನ ವೈಯಕ್ತಿಕ ಹಣದಿಂದ ನಾನು ಆಂಬುಲೆನ್ಸ್ ಅನ್ನ ಕೊಟ್ಟಿದ್ದೀನಿ, ಆದ್ರೂ ಕೂಡ ಈ ರೀತಿ ಆಂಬುಲೆನ್ಸ್ ಮೇಲೆ ಭಾವಚಿತ್ರ ಇದೆ ಅನ್ನೋ ಕಾರಣದಕ್ಕೆ ಕೊರೋನಾ ಸಂಕಷ್ಟದಲ್ಲೂ ಕೂಡ ಈ ರೀತಿ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ಅಂತ ರೇವಣ್ಣ ಅವರು ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಹರೀಶ್.
ಏನೋ because ಅವರ ಫ್ರೀ ಯಾರಾದರೂ ಅಷ್ಟೇ ಉಚಿತವಾಗಿ ಕೊಡ್ತಾರೆ, ಜನಕ್ಕೆ ಹೆಲ್ಪ್ ಆಗಲಿ. ಅದು ಆ ಥರ ಹೆಲ್ಪ್ ಆಗೋದಿದ್ರೆ ಯಾರೋ ಒಂದು ಸ್ಟಿಕ್ಕರ್ ಹಾಕೊಂಬಿಟ್ರೆ ಏನೋ ದೊಡ್ಡ ವಿಷಯ ಅಲ್ವೇ ಇಲ್ಲ. ಎಂತೆಂಥ ರಾಜಕಾರಣಿಗಳು ಯಾವ್ಯಾವ ಸಣ್ಣ ಸಣ್ಣ ಪೆನ್ ಕೊಟ್ಟರು, ಕುಕ್ಕರ್ ಕೊಟ್ಟರು, ಫ್ಯಾನ್ ಕೊಟ್ಟರು, ದೊಡ್ಡ ದೊಡ್ಡ ಥರ ಪಬ್ಲಿಸಿಟಿ ತಗೋತಾರೆ. ಅಂಥದ್ರಲ್ಲಿ ಯಾರೋ ಈ ಥರ ಮಾಡ್ತಿದ್ದಾರೆ ಅಂದರೆ ಅವ್ರ ಸೇವೆ, ಅವರ ಕೊಡುಗೆ ಅಲ್ಲಿರಲಿ, ತಪ್ಪೇನೂ ಇಲ್ಲ. ಆದರೆ ಆಂಬ್ಯುಲೆನ್ಸ್ ಯಾರಿಗೂ ಅವಶ್ಯಕತೆ ಇದೆ ಅದನ್ನು ಸೀಸ್ ಮಾಡ್ತಾರೆ, ಅಥವಾ ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳು ಕೊಡ್ತಾರೆ, ಅದನ್ನು ಉಪಯೋಗಿಸಕ್ಕೆ ಬಿಡಲ್ಲ. ಈ ಥರದ ವ್ಯವಸ್ಥೆಯ ಆಯಾಮದಲ್ಲಿ ಯೋಚನೆನೇ ಮಾಡಬಾರ್ದು ಇಂತಹ ಪ್ಯಾಂಡಮಿಕ್ ಸಿಚುವೇಶನ್ಲಿ. ಸೊ ನೀವು ಈಗ what next? ಈಗೇನು ಅದೆಲ್ಲ ಕೆಲಸ ಮಾಡಲ್ವ, ಆಂಬ್ಯುಲೆನ್ಸ್ಗಳು ಬಿಡಲ್ವಂತ ಅವರು?
ಖಂಡಿತ ಹರೀಶ್, ಈಗ ತಹಸೀಲ್ದಾರ್ ಅವರು ಆಂಬುಲೆನ್ಸ್ ಅನ್ನ ಬಿಟ್ಟಿಲ್ಲ ಇನ್ನೂ ಕೂಡ. ಹೀಗಾಗಿ ತಹಸೀಲ್ದಾರ್ ಅವರನ್ನ ಪ್ರಶ್ನೆ ಮಾಡೋದಕ್ಕೆ ನಾವು ಕೂಡ ಸ್ಥಳಕ್ಕೆ ಹೋಗಿದ್ವಿ.
ಪ್ಲೀಸ್
ಹೀಗಾಗಿ ತಹಸೀಲ್ದಾರ್ ಅವರು ಮೀಟಿಂಗ್ ನಲ್ಲಿ ಇದ್ದಾರೆ, ಮುಗಿದ ಬಳಿಕ ಅವ್ರನ್ನೂ ಕೂಡ ಪ್ರಶ್ನೆ ಮಾಡ್ಬೇಕಾಗತ್ತೆ.
ಇಲ್ಲ, ರಿಯಾಕ್ಷನ್ ಬೇಕು ಸುನೀಲ್, ನೀವು ಕೇಳಿ ಏನು ಅಂತ ಪ್ರಶ್ನೆ ಮಾಡಿ ಗೊತ್ತಾಗ್ಬೇಕು ಯಾಕೆ ಅಂತ. Thank you Sunil, ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ.